ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತೊಂದಿಷ್ಟು ಬೇರೆ ವಿಚಾರ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡೆ. ಕೋರ್ಟಿನ ವಿಚಾರಗಳು, ಅದರಲ್ಲೂ ತಾಂತ್ರಿಕವಾದಂಥ ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ. ಇದು ಎಲ್ಲೂ ನಿಮ್ಗೆ ಮಾಹಿತಿ ಸಿಗಂಗಿಲ್ಲ. ಈ ಕೋರ್ಟ್ನಲ್ಲಿ ಜಡ್ಜ್ಗಳ ನೇಮಕಾತಿ ಆಗತ್ತಲ್ಲ, ಅದಕ್ಕೊಂದು ವ್ಯವಸ್ಥೆ ಇದೆ, ಕೊಲೇಜಿಯಂ ಅಂಥೇಳಿ. ಅದು ಯಾವ ರೀತಿ ತನ್ನ ಕಾರ್ಯವೈಖರಿಯನ್ನು ನಡೆಸ್ಕೊಂಡು ಹೋಗತ್ತೆ ಅನ್ನೋದರ ಕುರಿತಾಗಿ ಈ ಸಂಚಿಕೆಯನ್ನು ಮಾಡಿದ್ದೇನೆ. ತಿಳ್ಕೊಬೇಕಾಗಿರುವಂಥ ವಿಚಾರ, ಎಲ್ಲಿಯೂ ಇದು ಲಭ್ಯ ಆಗೋದಿಲ್ಲ, ಭಾಳ ತಡಕಾಡಿದರೆ ಸಿಗುವಂಥ ವಿಚಾರ, ಭಾಳ ಮುಖ್ಯವಾದ ವಿಚಾರ, ಸೂಕ್ಷ್ಮವಾದ ವಿಚಾರ. ಅದನ್ನು ಇವತ್ತು ಮಾತಾಡೋಣ ಅಂದ್ಕೊಂಡಿದ್ದೇನೆ. ಅದರ ಜೊತೆ ಬೇರೆ ಬೇರೆ ವಿಷಯಗಳನ್ನು ಕೂಡ ನಾವು ನೀವು ಚರ್ಚೆ ಮಾಡೋಣ. ಮೊನ್ನೆ ಕೊಲೇಜಿಯಂನ ಸಭೆ ನಡೀತು. ಈ ಕೊಲೇಜಿಯಂನ ಕಮಿಟಿಲಿ ಎಷ್ಟು ಜನ ಇರ್ತಾರೆ ಅಂತ ಮೊದಲು ಹೇಳ್ಬಿಡ್ತೀನಿ. ಒಟ್ಟು ಐದು ಜನ ಇರ್ತಾರೆ. ಐದು ಜನರಲ್ಲಿ ಮೊದಲೇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರ್ತಾರೆ, ಸ್ವಾಭಾವಿಕ. ಈಗ ಇರುವಂಥ ಆನರೇಬಲ್ ಚೀಫ್ ಜಸ್ಟಿಸ್ ಆದಂಥ ಬಿ ಆರ್ ಗವಾಯಿ ಅವರು ಅವರು ಇರ್ತಾರೆ. ಜೊತೆಗೆ ನಾಲ್ಕು ಜನ ಸೀನಿಯರ್ ಜಡ್ಜಸ್ ಇರ್ತಾರೆ. ಈ ಐದು ಜನ ಸೇರಿ ಬೇರೆ ಬೇರೆ ಹೈಕೋರ್ಟ್ಗಳಿಗೆ, ಸುಪ್ರೀಂ ಕೋರ್ಟ್ಗೆ ಜಡ್ಜ್ಗಳ ನೇಮಕಾತಿಯನ್ನು ಮಾಡ್ತಾರೆ. ಈಗ ಸೇರಿರೋ ವಿಚಾರ ಎರಡಿತ್ತು. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಮೂವತ್ತ್ನಾಲ್ಕು ಜನ ಜಡ್ಜ್ಗಳಿರ್ತಾರೆ. ಅದರಲ್ಲಿ ಮೂವತ್ತ್ನಾಲ್ಕರಲ್ಲಿ ಎರಡು ತೆರವಾಗಿದ್ದು, ಎರಡು ಖಾ ಎರಡಕ್ಕೆ ನೇಮಕಾತಿ ಆಗಬೇಕಾಗಿತ್ತು. ಇಬ್ಬರು ಜಡ್ಜ್ಗಳನ್ನು ನೇಮಕಾತಿ ಮಾಡಬೇಕು, ಅದು ಸೀನಿಯಾರಿಟಿ ಮೇಲೆ ಆಗುವಂಥ ಕೆಲಸ. ಎರಡನೇದಾಗಿ ಬಾಂಬೆ ಹೈಕೋರ್ಟ್ಗೆ ಸುಮಾರು ಹದಿನೆಂಟು ಜನರ ನೇಮಕಾತಿ ಆಗಬೇಕಾಗಿತ್ತು. ಅಷ್ಟೊಂದು ಪೀಠಗಳು ಖಾಲಿ ಇದ್ದು, ಭಾಳ ದೊಡ್ಡ bench Bombay high court bench ಅಂದರೆ. ಗೋವಾದಲ್ಲಿ ಕೂಡ ಇದೆ, ನಿಮ್ಗೆ ಗೊತ್ತಿರಬೇಕು ಅದ್ರ ಬಗ್ಗೆ. ಹೀಗಿರುವ ಸಂದರ್ಭದಲ್ಲಿ ಬಾಂಬೆ ಹೈಕೋರ್ಟ್ ಬೆಂಚ್ಗೆ ಈಗೇನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದಾರಲ್ಲ ಬಿ ಆರ್ ಗವಾಯಿ ಅವರು, ತಮ್ಮ ಸ್ವಂತ ಸೋದರನ ಮಗನನ್ನು ಜಡ್ಜ್ ಆಗಿ ನೇಮಕಾತಿ ಮಾಡಿದರು. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ತಾವು ಜ್ಯೂರಿಸ್ಟ್ ಆಗಿರುವಂಥ ಜಾಗದಲ್ಲಿ, ತಾವು ಕೊಲೇಜಿಯಂನ ಹೆಡ್ ಆಗಿರುವಂಥ ಸಂದರ್ಭದಲ್ಲಿ ತನ್ನದೇ ರಕ್ತ ಸಂಬಂಧಿಯನ್ನು ಜಡ್ಜ್ ಆಗಿ ಬಾಂಬೆ ಹೈಕೋರ್ಟ್ಗೆ ನೇಮಕಾತಿ ಮಾಡಿದ್ದಾರೆ. Point number one. ಎರಡನೇದ್ದು, ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಖಾತೆ ಖಾ ಎರಡು ಪೀಠ ಖಾಲಿ ಇದಾವೆ ಅಂತ ಹೇಳಿದ್ನಲ್ಲ. ಮೂವತ್ತ್ನಾಲ್ಕು ಜನರಲ್ಲಿ ಮೂವತ್ತೆರಡು ಮಾತ್ರ ಪೀಠ ಅಲ್ಲ, ಜಡ್ಜ್ಗಳ ಸಂಖ್ಯೆ ಎರಡು ಮಾ ಬಾಕಿ ಇದ್ದಾವೆ ಅಂತ ಹೇಳಿದ್ನಲ್ಲ. ಈ ಎರಡು ಏನಿದ್ದಾವೆ ಅದಕ್ಕೆ ಕೂಡ ನೇಮಕಾತಿ ಆಯಿತು. ಒಬ್ಬರು ಬಾಂಬೆ ಕೋರ್ಟ್ನಲ್ಲಿದ್ದಂಥ ವ್ಯಕ್ತಿ, ಅವರ ಹೆಸರು ಅಲೋಕ್ ಆರಾಧ್ಯ ಅಂತೇಳಿ, ಬಾಂಬೆ ಚೀಫ್ ಜಸ್ಟಿಸ್ ಅಲೋಕ್ ಆರಾಧ್ಯ ಅವರು. ಆ್ಯಕ್ಚುಲಿ ಅವರ ಸೀನಿಯಾರಿಟಿ ಎಷ್ಟಿದೆ ಅಂತ ನೀವು ಮೊದಲು ತಿಳ್ಕೊಬೇಕು. ಸೀನಿಯಾರಿಟಿ ಮೇಲೆ ಆಗುವಂಥ ಕೆಲಸ ಇದು. ಅವರ ಸೀನಿಯಾರಿಟಿ ಐದನೇ ಸ್ಥಾನ ಇತ್ತು. ಅವರಿಗೆ ಸುಪ್ರೀಂ ಕೋರ್ಟ್ಗೆ ಅವರಿಗೆ ಬಡ್ತಿಯನ್ನು ಕೊಟ್ಟು ಸುಪ್ರೀಂ ಕೋರ್ಟ್ಗೆ ತೆಗೆದುಕೊಳ್ಳಲಾಯಿತು. ಇನ್ನು ಎರಡನೇದ್ದು ವಿಪುಲ್ ಮನುಭಾಯಿ ಪಂಚೋಲಿ ಅಂತೇಳಿ. ಈ ವಿಪುಲ್ ಮನು ಮನುಭಾಯಿ ಪಂಚೋಲಿ ಅವರ ನೇಮಕಾತಿ ಆದಾಗ ಅಲ್ಲಿದ್ದಂಥ ಜೂ ಇವರಿದಾರಲ್ಲ, ಕಮಿಟಿಯಲ್ಲಿದ್ದಂಥ ಸದಸ್ಯರಿದಾರಲ್ಲ, ಐದರಲ್ಲಿ ಒಬ್ಬರು ನಮ್ಮ ಕನ್ನಡತಿ ಇದ್ದರು. ಅವರ ಹೆಸರು honourable justice B V Nagarathna.
ಬಿ ವಿ ನಾಗರತ್ನ ಅವರು ಒಬ್ಬ ಕನ್ನಡತಿಯಾಗಿದ್ದು, ಬಿ ಅಂದರೆ ಬೆಂಗಳೂರು, ಅತ್ಯಂತ ಕಠೋರವಾಗಿ ಮಾತನಾಡುವಂಥ ಹೆಣ್ಮಗಳು. ಭಾಳ ಅವ್ರ ಬಗ್ಗೆ ಬೇರೆ ಸಂದರ್ಭದಲ್ಲಿ ಮಾತಾಡೋಣ, ಈ ವಿಷಯಕ್ಕೆ ಸಂಬಂಧಪಟ್ಟಾಗಿ ಮಾತ್ರ ಚರ್ಚೆ ಮಾಡೋಣ. ಅವ್ರು ಹೇಳ್ತಾರೆ, ನೀವು ಅಳಿದುಳಿದಂಥ ಮರ್ಯಾದೆ ಏನಿದೆ ನಮ್ಮ ನ್ಯಾಯಾಂಗ ವ್ಯವಸ್ಥೆದು, ಕೋರ್ಟ್ದು, ಅದನ್ನು ಕೂಡ ಹಾಳುಗೆಡುತ್ತಾ ಇದ್ದರೆ ನಿಮ್ಮ ಮಾತಿಗೆ ನಾನು ಒಪ್ಪೋದಿಲ್ಲ ಅಂದ್ಬಿಡ್ತಾರೆ. ಮೊದಲನೇದಾಗಿ ತನ್ನ ಸೋದರ ಸಂಬಂಧಿಯನ್ನು ನೇಮಕಾತಿ ಮಾಡಿದರು ಬಾಂಬೆ ಹೈಕೋರ್ಟ್ಗೆ ಚೀಫ್ ಜಸ್ಟಿಸು. ಎರಡನೇದ್ದು ಈ ವಿಪುಲ್ ಮನುಭಾಯಿ ಪಂಚೋಲಿ ಅನ್ನುವಂಥ ವ್ಯಕ್ತಿಯನ್ನು ನೇಮಕಾತಿ ಮಾಡ್ತಾರೆ. ಈತನ ಸೀನಿಯಾರಿಟಿ ಎಷ್ಟು ಅಂತ ಕೇಳಿದರೆ ಐವತ್ತೇಳನೇ ಸ್ಥಾನದಲ್ಲಿದ್ದಂಥ ವ್ಯಕ್ತಿ. ಈತನನ್ನು ಸುಪ್ರೀಂ ಕೋರ್ಟ್ಗೆ ಪ್ರಮೋಟ್ ಮಾಡಲಾಗತ್ತೆ ಜಸ್ಟಿಸ್ ಅಂತೇಳಿ. ಬಿ ವಿ ನಾಗರತ್ನ ಅವರು ಒರೆದು ಬಿದ್ದುಬಿಡ್ತಾರೆ. ನಾನು ಇಷ್ಟೋ ತನಕ ಸುಮ್ಮನಿದ್ದೆ, ಏನೂ ಮಾತಾಡಲಿಲ್ಲ, ಆದರೆ ಈಗ ನೋಡಿದರೆ ನೀವು ಮನಸ್ಸೋ ಇಚ್ಛೆ ಮಾಡ್ತಿದ್ರಿ, ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ, ನಾನು ಸೈನ್ ಹಾಕೋದಿಲ್ಲ. ಯಾರಿಗೆ ನಿಜಕ್ಕೂ ಆದ್ಯತೆಯ ಮೇರೆಗೆ, ಮೆರಿಟ್ ಮೇರೆಗೆ, ಶ್ರೇಯಾಂಕದ ಮೇರೆಗೆ, ಸೀನಿಯಾರಿಟಿ ಮೇರೆಗೆ ಸ್ಥಾನಮಾನ ದೊರೆಯಬೇಕೋ ಅದನ್ನು ಮೂಲೆ ಗುಂಪು ಮಾಡಿ ನೀವು ನಿಮಗೆ ಬೇಕಾದವ್ರನ್ನ ತೊಗೊಂಡು ಹೋಗಿ ಈ ರೀತಿಯದಾದಂಥ ಪದೋನ್ನತಿಯನ್ನು ಕೊಡ್ತಾ ಇದ್ದೀರಿ ಅಂದರೆ ನನಗೆ ಇದು ಒಪ್ಪಿಗೆ ಇಲ್ಲ, ನಾನು ಸೈನ್ ಮಾಡೋದಿಲ್ಲ. ಅದರಿಂದ ಯಾವ ವ್ಯತ್ಯಾಸ ಆಗಲಿಲ್ಲ, ಅದು ಬೇರೆ ಮಾತು. ಏಕೆಂದರೆ ಉಳಿದ ನಾಲ್ಕು ಜನ ಅಲ್ಲಿ ಸೈನ್ ಹಾಕುವಾಗ ಒಬ್ಬ ವ್ಯಕ್ತಿ ಸೈನ್ ಹಾಕದೇ ಇದ್ದರೆ ವೋಟಿಂಗ್ನಲ್ಲಿ ಅದಕ್ಕೆ ಬೆಲೆ ಇರೋದೇ ಇಲ್ಲ. ಉಳಿದವರು ಮನಸ್ಸಿದ್ರೂ ಮನಸ್ಸಿದ್ದು ಹಾಕಲೇಬೇಕು. ಯಾಕೆಂದರೆ ಅಲ್ಲಿ ಚೀಫ್ ಜಸ್ಟಿಸ್ ಕೂತಿದ್ದಾರೆ. ಚೀಫ್ ಜಸ್ಟಿಸ್ ಕೂತಾಗಿಲ್ಲ ನಿಮ್ಮ ಸೋದರ ಸಂಬಂಧಿಗೆ ನಾನು ಕೊಡೋದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಂಥ ವಿಚಿತ್ರವಾದಂಥ ಸಂದರ್ಭ ಅದು ನೋಡಿ. ಯಾವ ರೀತಿಯದಾದಂಥ ಜಗತ್ತಿಗೆ ನ್ಯಾಯ, ದೇಶಕ್ಕೆ ನ್ಯಾಯ ಹೇಳುವ ಜನ, ಹೇಗೆ ಬದುಕಬೇಕು ಅನ್ನುವಂಥ ಪ್ರೋಟೋಕಾಲ್ಗಳನ್ನು ಮಾಡುವ ಜನ, ಕಾಯ್ದೆಯನ್ನು ಸಿಂಧುತ್ವದ ಪ್ರಶ್ನೆಯನ್ನು ಹೇಳುವ ಜನ, ಮಾನವ ಹಕ್ಕಿನ ಬಗ್ಗೆ ಮಾತಾಡೋ ಜನ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋ ಜನ, ತಮ್ಮ ಸ್ವಂತದ ವಿಚಾರ ಬಂದಾಗ ತಮಗಿಷ್ಟ ಬಂದ ಹಾಗೆ ನಡ್ಕೊಳ್ಳೋದು, ಉಳಿದವ್ರು ನಮ್ಮಲ್ಲಿ ಅದಕ್ಕೆ ಆಚಾರ ಹೇಳೋದು, ಬದನೆಕಾಯಿ ತಿನ್ನೋದು ಅಂತ ಹೇಳ್ತಾರೆ. ಅದೇ ಕೆಲಸ ಈಗ ಕೊಲೇಜಿಯಂನಲ್ಲಿ ನಡೆದಿದೆ. ಒಂದು ಕಾಲಕ್ಕೆ ಎನ್ ಜೆ ಎ ಸಿ ಜಾರಿಗೆ ತರಬೇಕು ಅಂತ ಇನ್ನಿರದ ಹಾಗೆ ಪ್ರಯತ್ನ ನಡೀತು. ಆವಾಗ ಇಲ್ಲ, ರಾಜಕಾರಣಿಗಳು ತಮಗಿಷ್ಟ ಬಂದ ಹಾಗೆ ಮಾಡಿಬಿಡ್ತಾರಂತೆ ಇವರೆಲ್ಲ ವಾದ ಮಂಡನೆ ಮಾಡಿದರು. ಮಾಡಿ ನಾವು ಭಾಳ ಏನು ಎಂಥ ಪ್ರಭೃತಿಗಳು ಅಂದರೆ ನಮ್ಮಂಥ ಪಾರದರ್ಶಕವಾಗಿರೋರು, ನಮ್ಮಷ್ಟು ಸ್ಫಟಿಕದಷ್ಟು ಶುಭ್ರವಾಗಿರೋರು, ನಮ್ಮಷ್ಟು ನಿಷ್ಪ ನಿಷ್ಪಕ್ಷಪಾತ ಆಗಿರೋರು ಯಾರೂ ಇಲ್ಲ ಅನ್ನುವ ರೀತಿಯಲ್ಲಿ ಅವತ್ತು ಇವರ ಢೊಂಗಿ ಛದ್ಮವೇಷವನ್ನು ಮಾಡಿ ಈಗ ನೋಡಿದರೆ ತಮಗೆ ಯಾರು ಬೇಕೋ ಅವ್ರನ್ನ ನೇಮಕಾತಿ ಮಾಡ್ತಾ ಇದ್ದಾರೆ. ಈಗ ಮುಂದೆ ಬರೋ ಜಡ್ಜ್ಗಳ ಬಗ್ಗೆ ಒಂದಿಷ್ಟು ಹೇಳ್ತೀನಿ ಕೇಳಿ ನೀವು. ಮುಂದೆ ಬರ್ತಾರೆ ಪಂಜಾಬ್ ಹರಿಯಾಣ ಕೋರ್ಟ್ನ ಹೈಕೋರ್ಟ್ನಲ್ಲಿದ್ದಂಥ ಸೂರ್ಯಕಾಂತ್ ಅವರು ಮುಂದಿನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗ್ತಾರೆ. ಒಂದು ಕಾಲು ವರ್ಷ ಇರ್ತಾರೆ ಅವರು. ಅವರಾದಮೇಲೆ ವಿಕ್ರಮ್ನಾಥ್ ಅಂತ ಬರ್ತಾರೆ, ಅಲಹಾಬಾದ್ ಹೈಕೋರ್ಟ್ನಲ್ಲಿದ್ದವರು. ಇವರು ಸುಮಾರು ಒಂದು ಎಂಟು ತಿಂಗಳು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗ್ತಾರೆ. ಅದಾದಮೇಲೆ ಮಹೇಶ್ವರಿ ರಿಟೈರ್ ಆಗ್ತಾರೆ. ಬಿ ವಿ ನಾಗರತ್ನ ಅವ್ರಿಗೆ ಅದಾದಮೇಲೆ ಅವಕಾಶ ಬರುತ್ತೆ.
ಅವರು ಕೇವಲ ಮೂವತ್ತಾರು ದಿವಸಗಳಿಗೆ ಮಾತ್ರ ಇರ್ತಾರೆ. ಒಂದು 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 ತಿಂಗಳು ಆರು ದಿವಸ ಇರ್ತಾರೆ. ಈ ಪಾರ್ದಿವಾಲ ಅಂತಿದಾರಲ್ಲ, ಈಗ ಅತಿ ಹೆಚ್ಚು ವಿವಾದಾತ್ಮಕವಾದಂಥ ತೀರ್ಪುಗಳನ್ನು ಕೊಟ್ಟು ಮೂರೂ ತೀರ್ಪುಗಳು ಉಲ್ಟಾ ಹೊಡೆದ್ಬಿಟ್ರು ಅವರು. ಒಂದು, ಎಲ್ಲ ನಾಯಿಗಳನ್ನು ತೊಗೊಂಡು ಹೋಗಿ ಶೆಡ್ಡಲ್ಲಿ ಹಾಕಿ ಅಂತ ಹೇಳಿದರು. ಅದು ಯಾವ ಮಟ್ಟಿಗೆ ದೇಶದಲ್ಲಿ ಸಂಚಲನ ಉಂಟಾಯಿತು ಅಂದರೆ, ಕೊನೆಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದನ್ನು ಮತ್ತೆ ಪುನರ್ ಪ ಪರಿಶೀಲನೆಗೆ ತೆಗೆದುಕೊಂಡು ಆ ರೀತಿ ಮಾಡಲಿಕ್ಕಾಗೋದಿಲ್ಲ, ನಾಯಿಗಳಿಗೆ ಆ ರೀತಿಯದಾದಂಥ ಪುನರ್ವಸತಿ ಕಲ್ಪಿಸಬೇಕು ಅಂದರೆ ಭಾಳ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತೆ, ಇದು ಇಂಪ್ರಾಕ್ಟಿಕಲ್ ಆಗಿದೆ. ಆದ್ದರಿಂದ ಆ್ಯಂಟಿ ರೇಬಿಸ್ ಇಂಜೆಕ್ಷನ್ನು, ಸಂತಾನಹರಣ ಚಿಕಿತ್ಸೆ, ಅದರ ಆರೋಗ್ಯ ಅವೆಲ್ಲ ನೋಡ್ಕೊಂಡು ಸರಿ ಮಾಡ್ಕೊಳ್ಳಿ ಅಂತ ಕೈ ಬಿಟ್ಬಿಟ್ರು ಕೇಸು. ಎರಡನೇದು, ರಾಷ್ಟ್ರಪತಿಗೆ ಗಡುವು ವಿಧಿಸಿ ವಿಧಿಸಿದಂಥ ವ್ಯಕ್ತಿ ಪ್ರಭೃತಿ ಹೆಂಗಿದೆ ನೋಡಿ. ಈಗ ಕೋರ್ಟಲ್ಲಿ ಒಂದು ತೀರ್ಪು ಆಗೋದಿಲ್ಲ ಅಂದ್ಕೊಳ್ಳಿ, ಪೋಸ್ಟ್ಪೋನ್ ಆಗ್ತಾ ಹೋಯ್ತು, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಮಾಡ್ತಾರೆ. ಕೊನೆಗೆ ತೀರ್ಪು ತಡ ಆದಾಗ ರಾಷ್ಟ್ರಪತಿನೋ ಯಾರೋ ಬಂದು ನೀವು ತೀರ್ಪು ಕೊಟ್ಟಿಲ್ಲ ಆದ್ದರಿಂದ ತೀರ್ಪು ಆಗಿದೆ ಅಂತ ತಿಳ್ಕೊಂಬಿಡ್ಬೋದು, ಏನು ಮೊಕದ್ದಮೆ ಇದೆ ಅದು ಬರ್ಖಾಸ್ತಾಗ್ಬಿಡತ್ತೆ ಅಂತ ಮಾಡಿದರೆ ಹೆಂಗಿರುತ್ತೆ? ಆ ರೀತಿಯಾಗಿ ರಾಷ್ಟ್ರಪತಿಯವರ ಬಳಿ ಬ ಬಂದಿರುವಂಥ ಫೈಲು ಅಥವಾ ರಾಜ್ಯಪಾಲರ ಬಳಿ ಬಂದಿರೋ ಫೈಲು ಮೂರು ತಿಂಗಳೊಳಗೆ ವಿಲೇವಾರಿ ಆಗದೆ ಇದ್ದರೆ ಕಾಯ್ದೆಯಾಗಿ ಪರಿವರ್ತಿತ ಆಗಬೇಕು ಅಂತ ಈ ಪ್ರಭೃತಿ ಕೊಟ್ಟಂಥ judgement justice J B Pardiwala. ಅವ್ರ ಜೊತೆ ಇನ್ನೊಬ್ಬರು ಇದ್ದಾರೆ ಮಹದೇವನ್ ಅಂತೇಳಿ. ಮಹದೇವನ್ ನಿಮ್ಗೆ ಹೆಸರೇ ಕೇಳಲ್ಲ, ಅವ್ರದ್ದು ದ್ವಿಸದಸ್ಯ ಪೀಠ. ನೀವು ಎಲ್ಲೇ ಫೋಟೋ ನೋಡಿದ್ರು ಒಂದು ಕಡೆ ಜೆ ಬಿ ಪಾರ್ದಿವಾಲ ಇರ್ತಾರೆ, ಇನ್ನೊಂದು ಕಡೆ ಮಹ ಜಸ್ಟಿಸ್ ಮಹದೇವನ್ ಇರ್ತಾರೆ. ಮಹದೇವನ್ ಧ್ವನಿನೇ ಇಲ್ಲ. ಯಾಕೆ ಅಂದರೆ ಪಾಪ ಜೂನಿಯರು, ಅವ್ರದ್ದೇನು ಆಟ ನಡೆಯಲ್ಲ. ಅವ್ರು ಸ್ವತಃ ಹೇಳಬೇಕು ಅಂತಿದ್ರು, ಇವ್ರ ಮುಂದೆ ಅವ್ರದ್ದೇನು ಆಟ ನಡೆಯಲ್ಲ, ಸುಮ್ಮನೆ ಬಿಡ್ತಾರೆ. ಜೆ ಬಿ ಪಾರ್ದಿವಾಲ ಅವರು ಈ ರೀತಿಯಾದಂಥ ತೀರ್ಪುಗಳನ್ನು ಕೊಟ್ಟವರು. ಅವರು ಕೂಡ ಮೇ ಮೂರು ಎರಡು ಸಾವಿರದ ಇಪ್ಪತ್ತೆಂಟರಿಂದ ಎರಡೂ ಕಾಲು ವರ್ಷಗಳ ಕಾಲ ಈ ದೇಶದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿರ್ತಾರೆ. ಅವಾಗ ನಮ್ಮ ಸ್ಥಿತಿ ಹೇಗಿರುತ್ತೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇದು ನಮ್ಮ ನ್ಯಾಯಾಂಗದ ವ್ಯವಸ್ಥೆ. ಇರಲಿ, ಈಗ ಬೇರೆ ವಿಚಾರಕ್ಕೆ ಬರೋಣ. ಈ ಡೊನಾಲ್ಡ್ ಟ್ರಂಪ್ ಬಗ್ಗೆ ಹೇಳದೆ ಹೋದರೆ ಯಾವುದೇ ಸಂಚೆ ನನಗೆ ಅಪೂರ್ಣ ಅನಿಸ್ಬಿಡುತ್ತೆ. ಯಾಕೆಂದರೆ ಆ ಮನುಷ್ಯ ಗಂಟೆಗೊಂದು ಮಾತು ಮಾತಾಡ್ತಾರೆ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು ಮಾತ್ರೆ ತೊಗೊಂಡಂಗೆ ಗುಳಿಗೆ ತೊಗೋತಾರಲ್ಲ ಹಾಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮೊನ್ನೆ ಮೊಟ್ಟ ಮೊದಲ ಬಾರಿಗೆ ಒಂದು ಅತ್ಯಂತ ಬೀಜ ಮಾತನ್ನು ಈತನಿಗೆ ನಮ್ಮ ಡಾಕ್ಟರ್ ಜಯಶಂಕರ್ ಅವ್ರು ಹೇಳಿದರೆ. ಬೀಜ ಮಾತು ಏನಂತ, ಇಲ್ಲಿವರೆಗೂ ನಾನು ಅಮೆರಿಕೆಯ ರಾಷ್ಟ್ರಪತಿ ಮಾತಾಡೋದನ್ನು ಕೇಳಿಯೇ ಇಲ್ಲ, ಈಗ ಅಮೆರಿಕೆಯ ರಾಷ್ಟ್ರಪತಿ ಮಾತಾಡುವಷ್ಟು ಈ ಜಗತ್ತಿನಲ್ಲಿ ಯಾವ ದೇಶದ ಪ್ರಧಾನಿ ಅಥವಾ ರಾಷ್ಟ್ರಪತಿಯು ಮಾತಾಡ್ತಾ ಇಲ್ಲ. ಒಬ್ಬ ದೇಶದ, ಅದು ಅಮೆರಿಕೆ ಅಂತ ಅಮೆರಿಕೆಯ ರಾಷ್ಟ್ರಪತಿಯ ಬಗ್ಗೆ ಭಾರತದ ವಿದೇಶಾಂಗ ಸಚಿವ ಈ ರೀತಿಯಾದಂಥ ಪ್ರತಿಕ್ರಿಯೆ ಹೇಳಿಕೆಯನ್ನು ಕೊಟ್ಟದ್ದು ಕೇಳಿದರೆ ಈತ ನೇಣು ಹಾಕ್ಕೊಂಡು ಸಾಯ್ಬೇಕು ಆ್ಯಕ್ಚುಲಿ ಡೊನಾಲ್ಡ್ ಟ್ರಂಪ್. ಆ ರೀತಿಯಾದಂಥ ಹೇಳಿಕೆಯನ್ನು ಡಾಕ್ಟರ್ ಜಯಶಂಕರ್ ಕೊಟ್ಟದ್ದು. ಅಂದರೆ ಒಬ್ಬ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ ಎಷ್ಟು ಕಡಿಮೆ ಮಾತಾಡ್ತಾರೋ ಅಷ್ಟು ಬೆಲೆ ಜಾಸ್ತಿ ಆಗುತ್ತೆ ಮತ್ತು ಆತನ ಮಾತಿಗೆ ತೂಕ ಬರುತ್ತೆ. ಡೊನಾಲ್ಡ್ ಟ್ರಂಪ್ಗೆ ಯಾರು ಹೇಳ್ತಾರೆ, ಯಾವಾಗ ನಾವು ಒಂದು ಮಾತು ಹೇಳ್ತಾನೆ, ಈತೊಬ್ಬ ವಂಚಕ ಅಂತ, ವಂಚಕ ವರ್ತಕ ಈತ ಅಂತ, ಈತ ಒಬ್ಬ ವ್ಯಾಪಾರಿ, ಈತನ ಕೈಗೆ ದೇಶ ಕೊಟ್ಬಿಟ್ಟಿದ್ದಾರೆ, ದೇಶ ಇಷ್ಟ ಬಂದಂಗೆ ಮಾಡ್ತಾರೆ. ಈಗೇನು ಹೇಳಿದರು ಅವರು, ಅದು ಭಾಳ ಮಜಾ ಇರೋದು. ಇವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವರಿಗೆ ನಾನು ಟ್ರೇಡ್ ಡೀಲ್ ಮಾತ್ರ ಕೊಟ್ಟಿರಲಿಲ್ಲ. ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧ ನಿಲ್ಲಿಸಲಿಕ್ಕೆ ಸೀಸ್ ಫೈರ್ ಮಾಡಿದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರಿಗೆ ಧಮಕಿ ಹಾಕಿದ್ದೆ ನಾನು, ಒಂದು ವೇಳೆ ನೀವು ಯುದ್ಧ ನಿಲ್ಲಿಸ್ತಾ ಇದ್ದರೆ ಚೆನ್ನಾಗಿರೋದಿಲ್ಲ ಅಂತ ಧಮಕಿ ಹಾಕಿದ್ದೆ ನರೇಂದ್ರ ಮೋದಿಗೆ ಅಂತ ಡೊನಾಲ್ಡ್ ಟ್ರಂಪ್ ನಿನ್ನೆ ಹೇಳಿದ್ದಾರೆ. ಇದು ಕೇಳಿ ಎಲ್ಲಿಂದ ನಗಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಈತನ ಅತ್ಯಂತ ಆಪ್ತ ಮಿತ್ರ ಒಬ್ಬರಿದ್ದಾರೆ, ಯಾರೋ ಆತನ ಹೆಸರು SteveWitcoff ಅಂತ ಹೇಳಿ ಈತನ ಹೆಸರು. ಈತ ಗಾಲ್ಫ್ ಪ್ಲೇಯರ್, ಇವ್ರ ಜೊತೆ ಇರ್ತಾರೆ. ಯಾರು? ಡೊನಾಲ್ಡ್ ಟ್ರಂಪ್ ಜೊತೆ ಇರುವಂಥ ಅತ್ಯಂತ ಪರಮ ಮಿತ್ರ. ಪರಮ ಮಿತ್ರನ ಯಾರನ್ನು ಉಳಿಸ್ಕೊಂಡಿಲ್ಲ ಅವರು, ಅದು ಬೇರೆ ವಿಚಾರ. ಈಗಿರುವಂಥ ಪರಮ ಮಿತ್ರ ಎಷ್ಟರ ಮಟ್ಟಿಗೆ ಪರಮ ಮಿತ್ರ ಅಂದರೆ, ಆತನನ್ನು ರಾಯಭಾರಿಯಾಗಿ ಅಮೆರಿಕ ಈ ಉಕ್ರೇನ್ ರಷ್ಯಾ ಯುದ್ಧವನ್ನು ನಿಲ್ಲಿಸಲಿಕ್ಕೆ ವ್ಲಾದಿಮಿರ್ ಪುಟಿನ್ನನ ಬಳಿ ಈ ಸ್ಟೀವ್ ವಿಟ್ಕಾಫ್ನನ್ನು ಕಳಿಸಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಅಂಥ ಮಿತ್ರ ಹೋಗಿ ಬಂದಮೇಲೆ ಏನು ಹೇಳಿರ್ಬೋದು ಹೇಳ್ರಿ ಆ ಮನುಷ್ಯ? ಕನಿಷ್ಠ ಎಂದರೂ ಇನ್ನೂ ಒಂದು ವರ್ಷಗಳ ಕಾಲ, ಒಂದು ವರ್ಷದ ಕಾಲ ಯುದ್ಧ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ, ರಷ್ಯಾ ಉಕ್ರೇನ್ ಯುದ್ಧ ನಾವೇನು ಮಾಡಿದರೂ ನಿಲ್ಲೋದಿಲ್ಲ ಅಂತ ಈ ಸ್ಟೀವ್ ವಿಟ್ಕಾಫ್ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಏನು ಹೇಳಿದ್ರು ನೆನಪು ಮಾಡ್ಕೊಳ್ಳಿ, ನಾನು ಅಧಿಕಾರ ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಯುದ್ಧ ನಿಲ್ಲಿಸ್ತೇನೆ, ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸ್ತೇನೆ. ಹಾಗೆ ನೋಡಿದರೆ ಉಕ್ರೇನ್ ಮಾಡ್ತಾ ಇರೋ ಯುದ್ಧ ಅಲ್ಲ ಇದು, ನ್ಯಾಟೋ ದೇಶಗಳು ಮಾಡ್ತಾ ಇರೋ ಯುದ್ಧ. ಹೆಗಲು ಕೊಟ್ಟಿರೋದು ಉಕ್ರೇನ್. ಉಕ್ರೇನ್ ಹೆಗಲ ಮೇಲೆ ಬಂದೂಕನ್ನಿಟ್ಟು ರಷ್ಯಾಗೆ ನಿರಂತರವಾಗಿ ಗುಂಡು ಹೊಡಿತಾ ಇರೋದು, ದಾಳಿ ಮಾಡ್ತಾ ಇರೋದು. ತಾನೇ ಮಾಡ್ತಾ ಇರೋ ಯುದ್ಧವನ್ನು ತಾನೇ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗಲಾರದಂಥ ಅತಂತ್ರ ಸ್ಥಿತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ದಾರೆ ಇವತ್ತು ಅಮೇರಿಕಾದಲ್ಲಿ. ಯಾರಿಗೂ ಇದು ಅರ್ಥ ಆಗ್ತಾ ಇಲ್ಲ. ಇನ್ನು ಈ ರಾಹುಲ್ ಗಾಂಧಿದು ಒಂದು ನಿಮಿಷ ಒಂದು ಕ ಒಂದು ವಿಷಯವನ್ನು ಹೇಳ್ಬಿಡ್ತೇನೆ. ಈ ಗಣಪತಿ ಹಬ್ಬದ ಸಂದರ್ಭ ಎಲ್ಲರೂ ಟ್ವೀಟ್ ಮಾಡ್ತಾರೆ, ಗಣೇಶ ಚತುರ್ಥಿಯ ಶುಭಾಶಯಗಳು, ಗಣೇಶ ಚತುರ್ಥಿ ಶುಭಾಶಯಗಳು, ಎಲ್ಲರೂ ಎಲ್ಲ ರಾಜಕಾರಣಿಗಳು ಮಾಡೇ ಮಾಡ್ತಾರೆ, ಸ್ವಾಭಾವಿಕ ಅದು. ನಮ್ಮ ರಾಹುಲ್ ಗಾಂಧಿ ಏನು ಮಾಡಿದ್ದಾರೆ ಅಂತ ನಾನು ಹುಡ್ಕೊಂಡು ಹೋಗಿ ನೋಡಿದೆ. ನಮಗೆ ಸುದ್ದಿ ಬೇಕಲ್ಲ ಸ್ವಾಮಿ, ಯಾರ್ಯಾರ ಮನಸ್ಥಿತಿ ಹೇಗಿದೆ ನೋಡಬೇಕು. ನೋಡಿದರೆ ಈ ಮನುಷ್ಯ ಯಾರ ನಾವೊಂದು ಮೋದಕದ ತಟ್ಟೆ, ನಾವು ಗಣಪತಿಗೆ ನೈವೇದ್ಯ ಮಾಡ್ತೀವಲ್ಲ ಮೋದಕ ಅಂತೇಳಿ, ಆ ಮೋದಕ ಸ್ವೀಟ್ ಅದು, ಆ ಮೋದಕದ ತಟ್ಟೆಯನ್ನಿಟ್ಟು ಗಣೇಶನ ಹಬ್ಬದ ಶುಭಾಶಯಗಳು, ಹ್ಯಾಪಿ ಗಣೇಶ ಫೆಸ್ಟಿವಲ್ ಅಂಥೇಳಿ ಟ್ವೀಟ್ ಮಾಡಿದ್ದಾರೆ, ಗ್ರೀಟಿಂಗ್ಸ್ ಹಾಕಿದ್ದಾರೆ. ಈತನಿಗೆ ಎಲ್ಲಿ ನಾನು ಗಣಪತಿಯ ವಿಗ್ರಹವನ್ನು ತೋರಿಸ್ಬಿಟ್ರೆ ನನ್ನ ಟ್ವಿಟರ್ನಲ್ಲಿ ಅಥವಾ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಮುಸಲ್ಮಾನರು ಬೇಸರ ಮಾಡ್ಕೊಂಡ್ಬಿಡ್ತಾರೋ ಅಂಥೇಳಿ ಈ ಪ್ರಭೃತಿ ಗಣಪತಿ ವಿಗ್ರಹವನ್ನೇ ತೋರಿಸಿಲ್ಲ. ವಿಗ್ರಹವನ್ನು ಪೂಜಿಸಲ್ವಲ್ಲ ಮುಸಲ್ಮಾನರು, ಆ ರೀತಿ ನಾವು ವಿಗ್ರಹ ಹಾಕಿ ಮುಸಲ್ಮಾನರು ಓಟ್ಯಾಕೆ ಕಳ್ಕೊಳ್ಳಿ ಅನ್ನೋದು ಇವ್ರ ಲೆಕ್ಕ. ಇದು ಒಂದೇ ಹಬ್ಬಕ್ಕಲ್ಲ, ಎಲ್ಲ ಹಬ್ಬಕ್ಕೂ ಅವ್ರು ಹಾಗೆ ಮಾಡ್ತಾರೆ. ಗೋಕುಲಾಷ್ಟಮಿ ಇತ್ತು. ಗೋಕುಲಾಷ್ಟಮಿ ಉತ್ತರ ಭಾರತದಲ್ಲಿ ಭಾಳ ದೊಡ್ಡ ಹಬ್ಬ ಅದು. ಕೃಷ್ಣನ ಚಿತ್ರ ಹಾಕಲೇಬೇಕು, ನಾವು ಯಾವಾಗಲೂ ಹಾಕಿ ಹಾಕ್ತೀವಿ. ಈತ ಒಂದು ಕೊಳಲಿನ ಚಿತ್ರವನ್ನು ಹಾಕಿ ಹ್ಯಾಪಿ ಗೋಕುಲಾಷ್ಟಮಿ ಅಂತ ಹಾಕ್ತಾರೆ. ದೀಪಾವಳಿ ಹಬ್ಬ ಬಂದರೆ ದೀಪವನ್ನು ಹಾಕಿ, ದೀಪಾವಳಿ ಹಬ್ಬಕ್ಕೆ ಬೇರೆ ದೇವ್ರು ತೋರಿಸಿದ್ರು ಪರವಾಗಿಲ್ಲ ಬಿಡಿ, ಹಣತೆ ಏನಾದರೂ ತೋರಿಸಲ್ಲ. ಆ ರೀತಿಯದಾದಂಥ ಮನಸ್ಥಿತಿ. ಮಜಾ ಅಂದರೆ ಪ್ರಿಯಾಂಕಾ ವಾಡ್ರಾ ನೋಡಿ ಯಾವ ರೀತಿ ತಲೆ ಉಪಯೋಗಿಸ್ತಾರೆ ಅಂದರೆ, ಸರಿಯಾಗಿ ಗಣಪತಿ ಫೋಟೋ ಹಾಕಿ ಹ್ಯಾಪಿ ಗಣೇಶ ಫೆಸ್ಟಿವಲ್ ಅಂತ ಹಾಕಿದ್ದಾರೆ. ಮನೆಯಲ್ಲಿ ಎರಡು ವ್ಯಕ್ತಿಗಳು, ಇಬ್ಬರ ಮಧ್ಯೆ ಅಭಿಪ್ರಾಯ ವ್ಯತ್ಯಾಸ. ನಾಳೆ ಇವರಿಬ್ಬರೂ ಕೂಡ ಅಧಿಕಾರಕ್ಕಾಗಿ ಕುಸ್ತಿ ಹಿಡಿಯುವಂಥದ್ದು ನೂರಕ್ಕೆ ನೂರು ಶತಸಿದ್ಧ. ಇನ್ನು ಈ ತೇಜಸ್ವಿ ಯಾದವ್ ಕಥೆ ಹೇಳಬೇಕು, ನೈನ್ತ್ ಫೇಲು. ಈತ ಈಗ ಓಟ್ ಚೋರಿ ಯಾತ್ರಾದಲ್ಲಿ ಇವ್ರ ಜೊತೆ ಸೇರ್ಕೊಂಡಿದ್ದಾರೆ. ಓಟ್ ಅಧಿಕಾರ ಯಾತ್ರಾ ಅಂತ ಹೇಳಿ ರಾಹುಲ್ ಗಾಂಧಿ ಜೊತೆ ಸೇರಿದ್ದಾರೆ. ರಸ್ತೆಯಲ್ಲಿ ಹೋಗ್ತಾ ಎಲ್ಲ ಕಡೆ ಪೆಂಡಾಲ್ ಕಾಣಿಸ್ತವೆ ಸ್ವಾಮಿ. ಈ ರಸ್ತೆಯಲ್ಲಿ ಎಲ್ಲಿ ಹೋದ್ರೆ ನಿಮ್ಗೆ ಗಣಪತಿ ಗುಡಿ ಸಿಕ್ಕೇ ಸಿಗತ್ತೆ, ಯಾವುದೋ ಒಂದು ಏರಿಯಾದಲ್ಲಿ ಸಿಗತ್ತೆ. ಈತ ಗಣಪತಿ ಹಬ್ಬಕ್ಕೆ ಅಲ್ಲೆಲ್ಲಿ ಹೋಗಲಿಲ್ಲ. ಈತ ಈತನ ಹಿನ್ನೆಲೆ ನಿಮ್ಗೆ ಗೊತ್ತು. ಈತ ಕಳೆದ ಬಾರಿ ಶ್ರಾವಣ ಮಾಸದಲ್ಲಿ ನಾನು ಮೀನು ತಿಂತಾ ಇದ್ದೀನಿ ಅಂತ ಮೀನಿನ ಜೊತೆ ಹಿಂಗೆ ಫೋಟೋ ಹಿಡ್ಕೊಂಡು ಟ್ವೀಟ್ ಮಾಡಿದರು. ನಮಗೆ ಹಿಂದೂಗಳಿಗೆ ಅವಮಾನ ಮಾಡಲಿಕ್ಕೆ. ತಿಂದರೆ ತಿನ್ಕೊಳ್ಳಿ, ಅದನ್ನೇ ನೀವು ಸಾರ್ವಜನಿಕವಾಗಿ ತೋರಿಸಿ ಟ್ವಿಟರಲ್ಲಿ ಹಾಕಬೇಕಾದ ಅಗತ್ಯ ಇರಲಿಲ್ಲ. ಬೇಕು ಅಂತಲೇ ಕಿಂಡಲ್ ಮಾಡಲಿಕ್ಕೆ, ಅವಮಾನ ಮಾಡಲಿಕ್ಕೆ, ಮುಜುಗರ ಮಾಡಲಿಕ್ಕೆ ನಮಗೆ ಮಾಡಿದ ಕೆಲಸ ಇತ್ತ ತೇಜಸ್ವಿ ಯಾದವ್. ಈಗ ಚುನಾವಣೆ ಇದೆ, ಚುನಾವಣೆ ಇದ್ದಾಗ ಹಿಂದೂಗಳು ಬೇಕಲ್ಲ ಇವನಿಗೆ. ಅದಕ್ಕೆ ಏನು ಮಾಡಿದ್ದಾನೆ ಅಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಒಂದು ಗಣಪನ ಚಿತ್ರವನ್ನು ಕ್ರಿಯೇಟ್ ಮಾಡಿಸಿ ಅದ್ರ ಮುಂದೆ ಈತ ನಮಸ್ಕಾರ ಮಾಡ್ತಾ ಇರುವಂಥ ಒಂದು ಫೋಟೋ ರೆಡಿ ಮಾಡಿಸಿ ಅದನ್ನು ಗ್ರೀಟಿಂಗ್ಸನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾನೆ. ಒಂದು ಹೆಜ್ಜೆ ದೇವಸ್ಥಾನದ ಮುಂದೆ ನಿಂತು ಫೋಟೋ ತೆಗೆಸ್ಕೋಬೋದಿತ್ತಲ್ವ, ಅಥವಾ ಯಾವುದಾದ್ರೂ ಪೆಂಡಲ್ಗೆ ವಿಸಿಟ್ ಮಾಡ್ಬೋದಿತ್ತಲ್ವ. ಮುಸಲ್ಮಾನರು ಬೇಜಾರು ಮಾಡ್ಕೊಂಬಿಟ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ರು ಅಂತ ಹೋಗ್ತಾ ಇರೋದೇ ಮುಸಲ್ಮಾನರ ಏರಿಯಾದಲ್ಲಿ ಇವರು ಯಾತ್ರೆ ಮಾಡ್ತಾ ಇರೋದು. ಇವರು ಓಟ್ ಅಧಿಕಾರ ಯಾತ್ರನ ಎಲ್ಲಾದರೂ ಹೋಗ್ಬಿಟ್ರೆ ಮುಸಲ್ಮಾನರ ಏರಿಯಾದಲ್ಲಿ ಈತನ ಪರಿ ಪರಿಸ್ಥಿತಿ ಫಜೀತಿ ಆಗಿಬಿಡುತ್ತಲ್ಲ. ಅದಕ್ಕೆ ಈತ ಈ ರೀತಿಯ ಬುದ್ಧಿವಂತಿಕೆ ಮಾಡ್ತಾರೆ. ರಾಜಕಾರಣಿಗಳನ್ನು ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲಿಯೂ ನಂಬಾರ್ದು ಅಂತ ಪದೇ ಪದೇ ಇವರೆಲ್ಲ ಸಾಬೀತು ಮಾಡ್ತಾ ಇದ್ದಾರೆ. ನಮಗೆ ಗಣಪತಿ ಆರಾಧ್ಯ ದೈವ, ನಮಗೆ ಸನ್ಮಂಗಳವನ್ನು ಉಂಟು ಮಾಡ್ತಾನೆ ಅನ್ನುವಂಥ ನಂಬಿಕೆಯೊಂದಿಗೆ ನಾವು ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸ್ತೀವಿ. ನಮಗೊಂದೇ ಅಲ್ಲ, ನಮ್ಮ ಜೊತೆ ಇರೋ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ದೇವರ ಹತ್ರ ಕೇಳೋದು ನಾವು. ಇಂಥ ನೀಚರ ಬಗ್ಗೆ ನಾವು ಮಾತಾಡಿ ಯಾಕೆ ಟೈಮ್ ವೇಸ್ಟ್ ಮಾಡೋದು? ನಮಸ್ಕಾರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.